ಏವ ಏನಪ್ಪ ರೂಪಾಯಿ ಬಸ ತಿರ್ಗಾಡ್ಕೋತ ಹೊಂಟ ಅಲ್ಲಿ ಯಾಕ ಈ ಕಡೆ? ಅಯ್ಯ ಯಾಕ ಕುತ್ತಿಯಲ್ಲೇವ ದಗದದ ಆಗ್ಯದ? ಏ ಮಾಡ್ಬೇಕು ಬಾರ ಏವ, ಯಾಕ ಅಪರೂಪ ಈ ಕಡೆ ಹೊಂಟಿದಲ್ಲ ಏವ? ಏ ಯಾಕ ಏವ ತಿರ್ಗಾಡ್ಲಾರ್ದೇನು ಗೋಸದ ಕುಂದ್ರಂದ್ಯಾ ನಮ್ಗ? ಅಯ್ಯ ಹಂಗೇನಿಲ್ಲವ, ಹೊಟ್ಟೆ ಹಾಯಲ್ಲವ ಈ ಕಡೆ, ಅದಕ್ಕೆ ಕೇಳ್ದ. ಏನ್ ಮಾಡ್ತೇವ ನಮ್ಮ ಅತ್ತಿದಲ್ಲ, ಯಾ ಕಡೆ ಹೋಗ್ಬಿಡಲ್ಲ, ಕುಂದ್ರಗೊಡಲ್ಲ, ಮಾತಾಡ್ಕೊಡಲ್ಲ, ಹಿಂಗಾಗಿ ನಮ್ಗೆ ಬರೋದಾಗಲ್ಲ ಯಾಕ ಏನ್ ಮಾಡೋದು? ಕದೆ ಇರ್ಲಕತ್ತೀನಿ ಏವ, ಇವತ್ತು ಹೆಂಗ್ ಬಿಟ್ಲಿ ಮತ್ತೆ ನೀನು ಹೊರಗ ಹೆಂಗ್ ಬಿಟ್ಲಕ್ಕ? ಎಷ್ಟು ದಿನ ಹಂಗೆ ಗೊತ್ತಿಲ್ಲ ಕುಂದ್ರ ನನ್ನ ಯಾಕೆ ಅಂಜಿ ಕೇಸಿಂದ್ರ ಅಂಜಿ ಕೇಸಿಂದ್ರ ಗುದ್ ಹೊಕ್ರ ಅಟ್ಟೆ ಗುದ್ದನೆ ಹೊಕ್ಕೋತಾರ ಅವರು. ಏನ್ ಮಾಡೋದೇನು ಬಂದೆ ನಾನು ಹೆಂಗೆ ತಿರ್ಗಾಡ್ಕೋತ ಈಕಿನ ಕಲ್ಯಾಣ ತುಂಬಲಕ್ಕೆ ಹೋಗ್ಬೇಕತ್ತೆ ಹೊಂಟಿ ನಾನು. ಏ ಹೌದಾ, ಏನ್ರ ಕೆಲಸ ಅದ ಏನು? ಹ್ಞೂ ಯಾಕೆ ಏನು ಕೆಲಸ ಇದ್ರೆ ಹೋಗ್ಬೇಕು, ಕಾಯ್ಲಿಕ್ಕೆ ಹೋಗ್ಬಾರ್ದಾ? ಹಂಗೇನಿಲ್ಲ, ಸುಮ್ ಕೇಳ್ದ ಕೇಳಂಗ. ಕೆಲಸ ಎಲ್ಲ ಕೆಲಸ ಬಿಡ, ಅದೇ ಒಂದಿಟ್ಟು ಸಂಗಿಂದು ರೊಕ್ಕ ಹಾಕೊಳ್ಳೋದು ಮಾತಾಡ್ಬೇಕತ್ತೆ ಹೊಂಟಿದ್ದೆ. ಯಾಕೆ ಹೊಲಕ್ಕ ನೀನೇನೋ ಬಂದಿನ ಸರ ಎಲ್ಲರೂ ಕೂಡಿ ಹೆಸರು ಬಳಸಿದವ, ನನಗೊಂದಿಟ್ಟು ಏನೂ ಹೇಳೇ ಇಲ್ಲ ನೀವು, ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ಬೇಕತ್ತೆ ಹೊಂಟಿದ್ದೆ. ಅಯ್ಯೋ ಯಾಕೆ ನಿಮ್ಮ ಅತ್ತೆ ಅಲ್ಲೇ ಇದ್ಲಲ್ಲ, ನಿಮ್ಮ ಅತ್ತಿನ ಒಂದು ಹೆಸರು ಬರ್ಸಾಳ, ಯಾಕೆ ನಿಮ್ಗೆ ಗೊತ್ತಿಲ್ಲ ಏನು? ನಿಮ್ಮ ಅತ್ತೆ ಅಲ್ಲೇ ಇಲ್ಲ ಹೆಸರು ಬರ್ಸಾಳ? ಯಾರು ಬರ್ಸಾಳ? ಯಾವ ಯಾರು ಬರ್ಸ್ಲಕ್ಕಲ್ಲ ಆಕಿದೆ ಬರ್ಸಾಳ. ಹ್ಞೂ ತಂದೆ ಬರ್ಸ್ಕೊಂಡ ನಂಗಾಯ್ತು. ಹ್ಞೂ ಮತ್ತೆ ನಿಮ್ಗೆ ಹೇಳಿಲ್ಲ ಮನೆಗೆ ಯಾರಿಗೆ? ಇಲ್ಲವ, ನಮಗಾಲಿ ನಮ್ಗೆ ಮನೆ ಗಂಡ್ಮಕ್ಳಿಗೆ ಅಲ್ಲಿ ಯಾರಿಗೂ ಹೇಳಿಲ್ಲ. ಹೌದು ಯಾಕೆ ಅಂದಂಗ ರೊಕ್ಕ ಏಟ್ ತಗೊಳ್ಳೋದು ಯಾಕಂದ್ರಾಗ ಏಟ್ ಕೊಡ್ತೈತಿ ಯಾರ ಸಾಲ ಏಟ್ ಹಾಕ್ತೈತಿ ಅದ್ರಾಗ? ಅದ್ರಾಗ ಉಸುರು 55,000 ರೂಪಾಯಿ ಕೇಳಿವಿ. ಅವ್ನ ಹೆಸರನ್ನ ಸರ್ ಹೆಸರು ಬರ್ಕೊಂಡು ಹೋಗ್ಯಾನ. ಏನ 15 ದಿನ ವಾರಕ್ಕೇನ ಬರ್ತೀನಿ ಹೊಳ್ಳಿ ಬಂದು ಕೇಸಿದ್ರೆ ಏನದ ಯಾವಾಗ ಹಾಕ್ತಾರಂತ ಕೇಸಿ ಹೇಳ್ತೀನಿ. ಅಲ್ಲಿ ಹಿಪ್ಪರಗಿ ಬ್ಯಾಂಕಿಗೆ ಹೋಗ್ಬೇಕು ನೀವೆಲ್ಲರೂ ಅಂತ ಹೇಳಿನ. ಅದೇ ಹಂಗ ನೀನು ಬಾರಾಬರಿ. ಹ್ಞೂ ಹಾಕ್ಸ್ಕೊಳ್ಳಿ ಹಾಕ್ಸ್ಕೊಳ್ಳೋಣ, ಯಾರಿಗೂ ಹೇಳಾರ್ದೆ ಹಾಕ್ಸ್ಕೊಳಕತ್ತ ಅಂದ್ರೆ ಏನು ಮಾಡ್ತಾ ನೋಡ್ತೇನೆ ನಾವು ಸುಮ್ಮಿರ್ತೇನೆ. ನಾನು ಗೊತ್ತಿದ್ರು ಗೊತ್ತಿಲ್ಲಾರ್ದಂಗೆ ಏನಾರ ಸುಮ್ಮಿರ್ತೀನಿ. ನೀನು ನನಗೆ ಹೇಳಿ ಅಂತ ಹೇಳ್ಬೇಕ ನಮ್ಮ ಅತ್ತಿ ಮುಂದೆ. ಹೌದಾ? ಯಾಕೆ ಹೋಗ್ತೋ ನಾ ಯಾಕೆ ಹೇಳಕೋಲಿ? ಅದ್ರ ಹೋಗಿ ಬರ್ಲಿ ಯಾಕೆ ಹಂಗಾರ? ಅಯ್ಯ ಆಯ್ತು ಹೋಗಿ ಹೋಗು. ನೋಡಿವ ಸಸ್ಯ ಮನೆ ಸಸ್ಯರಿಗೆ ಇಲ್ಲ ಮಕ್ಕಳಿಗೆ ಇಲ್ಲ ಹಾಕಿ ಕಿಸಿದ್ರೆ ಅಂತ ತನ್ನ ಮಗಳಿಗೆ ಕೊಡ್ತಾನೆ ಯಾರಿಗೊತ್ತು ಮುದುಕಿ ಮುದುಕಿ ಹಣ ಎತ್ತಲಿ. ಹ್ಞೂ ನಮ್ದೊಂದು ಹಣೆ ಬರ ಪಾಡದೇವ ಆಯ್ತು ಬಕ್ಕಿಲ್ಲ ನಮಗೆ. ಸುಮ್ಮ ತಣ್ಣ ನಮ್ಮದು ನಾವು ಮಾಡ್ಕೊಂಡು ತಿಂದು ಕಿಸಿದ್ರ ತಣ್ಣ ಕುಂದಿರ್ತೀವಿ. ಇವು ಕುಡ್ದು ಹತ್ತಿದ್ದಾರ ಕಿರಿಕಿರಿ ಅನ್ನೋದೊಂದಿಲ್ಲ. ಹ್ಞೂ ಎಷ್ಟೊತ್ತಿನ ಕೂತ್ರು ಬೇಸರಿಕೆ ಅಂತೂ ಕಳಿದಲ್ಲ, ಅಡಿಗೆ ಅಂತೂ ಬಿಡ್ಲಾರ ಕರ್ಮ ನಡಿ. ಶಿಪ್ಪ ಬಾಯ ಮಣಿ ಬಟ್ಟೆ ಒಗೆದೊಂದು ತಟ್ಟಿದ್ರೆ ಒಣಕದೊಂದು ತಾಸು ಮತ್ತೆ ಅದ್ಕೊಂಡ ನಿಂದಿರ್ಬೇಕು, ಒಗ ಒಣಕಕ್ಕೆ ಬ್ಯಾಸ್ರ.
ಸೀರೆ ಅಕ್ಕಾರ, ಸೀರೆ ಬಂದ ನೋಡ್ರಿ. ಸೀರೆ 200 ರೂಪಾಯ್ಕೊಂದು, 300 ರೂಪಾಯ್ಕೊಂದು ಕಾಟನ್ ಸೀರೆ, ಪ್ಯೂರ್ ಕಾಟನ್ ಸೀರೆ. ಬರ್ರಿ ಅಕ್ಕಾರ. ಅಕ್ಕಾರ ಬೇಕೇನ್ರಿ?
ಏ ಹಬ್ಬಲ್ಲ ಹುಣ್ಣಿಯಲ್ಲ, ಯಾವ ಬೇಕಾ ಮಾರ್ಕೊತ ಬಂದ್ರೆ ಯಾರು ತಗೋತಿರ್ಬೇಕವ ಸೀರೆ? ಅಯ್ಯಯ್ಯ ಏ ನಾ ಬಾರಯಪ್ಪ ಬಾಯ್ಲಿ.
ಅವ್ರ ಅಕ್ಕಾರ, ಹಾ ಬಂದೇನ್ರಿ ಬಂದೇನ್ರಿ.
ಅಯ್ಯ ಎಂತವ ಯಪ್ಪ ಸೀರೆ ಕಾಟನ್ದು ಏನು ಎಂತವದವ?
ಹಾ ರೀ ಅಕ್ಕಾರ, ಕಾಟನ್ ಅದ ನೋಡ್ರಿ, ಪ್ಯೂರ್ ಕಾಟನ್ ರೀ. ತಗೋತೀರೇನ್ರಿ?
ಅಯ್ಯ ತಗೊಳಕ್ಕೆ ಕಳ್ತೀನಿ, ತಗೊಂಬ ಇಳಿಸ್ಬಾ ನೋಡಮ್, ಬಿಚ್ಚಿ ಕಿಸಿ ತೋರ್ಸಿ ಅಂತ ತಗೋದ ಸೀರೆಗಳು.
ಹಂಗಾದ್ರೆ ಆಯ್ತು ತಡ್ರಿ, ತೋರಿಸ್ತೀನಿ. ಅಕ್ಕಾರ ನೋಡ್ರಿ, ನಿಮ್ಗೆ ಗೊತ್ತಿದ್ದವ್ರಿಗೆ ಎಲ್ಲರಿಗೆ ಕರ್ರಿ, ಅವರು ತಗೋತಾರ ಕರ್ಕೊಂಬರ್ರಿ ಅಕ್ಕಾರ.
ಹಿಂಗಂದಪ್ಪ ತಡಿ ಒದರ್ತೀನಿ.
ಒದ್ರಿ ಅಕ್ಕಾರ, ಜಲ್ದಿ ಒದ್ರಿ ಅಕ್ಕಾರ, ಮತ್ತೆ ನಾವು ಮುಂದಿನ ಊರಿಗೆ ಹೋಗ್ಬೇಕ್ರಿ.
ಅಯ್ಯ ನೋಡಪ್ಪ, ವ್ಯಾಪಾರ ಆಗ್ಬೇಕಂದ್ರೆ ಏನದ, ಹೆಣ್ಮಕ್ಳು ಬಂದು ಸೀರೆ ನೋಡಿ ತಗೊಳ್ತಾನ ನಿಂದ್ರದಿರ್ ನೀರು ಇಲ್ಲಿ ಕರ ವಾಲ್ದಾಗಿತ್ತ ಹೋಗ್ಬಿಡು, ಈಗ ಬಿಚ್ಚಕ್ಕೆ ಹೋಗ್ಬೇಡ ಗಂಟ್ನಿ.
ಏ ಅಕ್ಕಾರ, ಹಂಗಂದ್ರೆ ಹಂಗ್ರಿ, ನಮ್ದು ಇಟ್ಟು ಏನೋ ಒಂದು ಕೆಲಸ ಇರ್ತಾವ ಮಾಡಿರ್ತಾವ, ಮತ್ತು ಅವಕುರ್ನ ಬಿಟ್ಟು ಕುಂದ್ರದೊಂದು ಆಗಲ್ಲಲ್ರಿ. ಹಿಂಗಾಗಿ ಅಂದಿನ್ರಿ ಮಾತಿಗೆ. ಆಯ್ತು ರೀ ಅಕ್ಕಾರ, ಕರ್ಕೊಂಬರ್ರಿ ನೀವು ಎಲ್ಲರನ್ನೂ ಕರ್ಕೊಂಬರ್ರಿ, ನಿಮ್ಗೆ ಗೊತ್ತಿರಿ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಬರ್ರಿ ಇಲ್ಲಿ.
ಹ್ಞೂ ಹಂಗ ತಡಿಯಪ್ಪ. ಏ ಕಲ್ಯಾಣವಾಯಿ ಬಸವಕ್ಕ ಬರ್ರಿ, ಇಲ್ಲಿ ಸೀರೆ ಬಂದ ಬರ್ರಿ ಬರ್ರಿ ಇಲ್ಲಿ.
ಐಕಿ ಯಾರು ನೀಲವಕ್ಕ? ಏ ಮದ್ಯಾಕ ಬರ್ರಿ, ಎಲ್ಲರೂ ಬರ್ರಿ. ಎಣ್ಣ ಒದ್ರಿ ಎಲ್ಲರಿಗೆ ಬರ್ತಾರ, ನೀ ಸೀರೆ ತೆಗಿಯಪ್ಪ ಈ ಸದ.
ಹಾಂ ರೀ ಅಕ್ಕರ.
ಅಯ್ಯ ಸೀರೆಗಳು ಅಂತ ಬಂದವ? ಅಯ್ಯ ಊಟ ಮಾಡಿಬಿಟ್ಟು ಓಡಿ ಬಂದಿನಿ, ಸೀರೆ ಬಂದವನ್ನ.
ಏ ಬರ್ರಿ ಅಕ್ಕರ, ಚಲೋ ಸೀರೆಗಳೇ ಬಂದಾವ, ಬರ್ರಿ ಬರ್ರಿ ತಗೋಬರ್ರಿ.
ಅಯ್ಯ ಬಸರಿ ಒಬ್ಬಾಕ್ನೆ ಬಂದಿಲ್ಲ, ನಿನ್ ತಂಗಿ ಕರಿಬೇಕಲ್ಲ ಸುಗುಣವಾಗ. ಅಯ್ಯ ಒದ್ರಿನ ಬರಕತ್ತಾಳ ಆಕಿನು. ಅಯ್ಯಪ್ಪ ಅಣ್ಣ ಓಣೆ ನೋಡಿ ಎಲ್ಲರೂ ಬಂದೇವು, ಸೀರೆ ತೋರ್ಸ್ ನೀ ಮೊದಲ.
ಹಾಂ ರೀ ಅಕ್ಕ, ಗಂಟು ಬಸ್ತೀನಿ ತಡ್ರಿ ಒಂಜರ. ಈಗ ರೀ ಅಕ್ಕ ತಗೋರಿ. ಈಗ ಇದು ನೋಡ್ರಿ ಎಷ್ಟು ಚಂದ ಅದ್ರಿ, ಹಸಿರು ಬಾರ್ಡರ್ ಅದ್ರಿ, ಮತ್ತು ಬಿಳಿ ಸೀರೆ ಅದ್ರಿ, ಒಳಗೆಲ್ಲ ಹೂವು ಅದಾವ್ರಿ. ಈಗ ನೋಡ್ರಿ ಕಾಟನ್ ಸೀರೆ ನೋಡ್ರಿ ಎಂತ ಚಂದ ಅದ, ಮೈ ಮ್ಯಾಗ ಉಟ್ಕೊಂಡೇವ ಇಲ್ಲ ನಂಗೆ ಅದ್ ನೋಡ್ರಿ. ತಗೋರಿ.
ಅಯ್ಯ ಏ ನೋಡಿ ಬಸ ಎಂತ ಚಂದದ ಕೊಡಯಪ್ಪ ಅಣ್ಣ, ಇಲ್ಲಿ ಕೊಡಿಲ್ಲ ನನ್ನ ಕೈಯಾಗ.
ತಗೋರಿ ಅಕ್ಕರ.
ಏ ಹೌದು ನೋಡ ಎಂತ ಚಂದದ, ಉಟ್ಕೊಂಡು ಎಂತ ಚಂದ ಜಗ ಜಗ ಆತದ ಮೈ ಮ್ಯಾಗ. ಏಪ್ಪ ಇನ್ನೊಂದ್ ಎರಡು ತೆಗಿ ಸೀರೆ, ಒಂದ ಸುಮ್ ನಿಂತಿಯಲ್ಲ.
ಹಾಂ ರೀ ಅಕ್ಕರ. ಈಗ ರೀ ಅಕ್ಕರ ಇದು ಹಳದಿ ಕಲರ್ ಸೀರೆ ನೋಡ್ರಿ, ಈಗ ತಗೋ ನೋಡ್ರಿ.
ಏ ಬೈಲ್ ಕೊಡದನ್ನ.
ಹಾಂ ತಗೋರಿ ಅಕ್ಕರ.
ಅಯ್ಯ ನೋಡಿ ಏಕ ಕಲ್ಯಾಣ ಅಕ್ಕ ನೋಡ ಎಂತ ಚಂದ ಐತಿ ಸೀರೆ ನೋಡು, ಕೈಯಾಗ ಹಿಡಿದು ನೋಡೋದಕ್ಕೆ ಚಲೋ ಅದ ಹೆಂಗ ಹೇಳ, ನಮ್ಗೆ ಅಷ್ಟೊಂದು ಗೊತ್ತಾಗೋದಿಲ್ಲ ಸೀರೆ ಒಳಗೆ.
ಓ ಅಕ್ಕರ, ಯಾರು ಹಿಡಿದು ನೋಡ್ಲಾಕ ಏನದ್ರಿ, ಅದು ಪ್ಯೂರ್ ಕಾಟನ್ ಸೀರೆ ಅದ್ರಿ ಅದು. ಬೆಕ್ಕದಲ್ಲಿ ತನಕ ಹೋಗಿ ಚೆಕ್ ಮಾಡ್ಸ್ಕೊಂಬರ್ರಿ. ಸೀರೆಗೆ ಏನ್ರ ಒಂದು ಕೆಟ್ಟ ಹೆಸರು ಬಂದ್ರೆ ಕೇಳ್ರಿ ನನಗೆ ಹೊಳ್ಳಿ ನೀವು.
ಅಯ್ಯ ನೀ ಹೇಳ್ತೈತಿ ಹಂಗೆ ತಗೊಂಡೇಪ್ಪ, ಮತ್ತೆ ನಾವು ರೊಕ್ಕ ಕೊಟ್ಟು ತಗೋತೀವಿ ಅಂದ್ಬಳಿಕ ಎಲ್ಲಾನು ವಿಚಾರ ಮಾಡ್ಬೇಕಲ್ಲ, ಹಂಗಂದ್ರೆ ಹೆಂಗ?
ಅಕ್ಕರ ಚೆಕ್ ಮಾಡ್ಕೊರಿ, ಯಾರು ಬೇಡ ಅಂದಾರಿ, ಹಿಡಿದು ನೋಡ್ರಿ ಅಂದ್ರಲ್ರ ಅದಕ್ಕೆ ಕೇಳಿದೇನ್ರಿ ಮಾತ. ನೋಡ್ರಿ ಅಕ್ಕರ, ತಗೊಂಡ್ ನೋಡ್ರಿ ಬೇಕಾರೆ ನೀವು.
ಅದೇ ತಾಯಿಲ್ಲ ಸೀರೆ ತಾ ನೋಡೋಣ.
ತಗೋರಿ ಅಕ್ಕರ.
ಅಯ್ಯ ಕರಿ ಬಳಿ ಅಂತ ತೋತ್ರೆ ನಿಮ್ಮ ಏನ ಕಲರ್ನೇ ಬೇರೆ ತೋರ್ಸಯಪ್ಪ.
ಕಲರ್ನ್ಯಾಗ ರೀ ಅಕ್ಕ ತಡೀರಿ. ಈಗ ರೀ ಅಕ್ಕ ನೀವು ಹಿಡಿದ್ರಲ್ರಿ ಈಗ ಹಸಿರು ಕಲರ, ಅದ್ರಾಗ ಆರೆಂಜ್ ಕಲರ್ ನೋಡ್ರಿ, ತಗೋರಿ ಅಕ್ಕ ಇದು.
ಬಸವ ಅದು ಚಂದ ಐತೆ ನೋಡ ನಿನ್ನ. ಅದೆಲ್ಲ ಸೀರೆ ಚಲೋ ಅವ, ಮೆತ್ತಗದವು, ಕಾಟನ್ ನೀರ ಹಾಕಿದ್ರು ಚಂದ ಮೈ ಮ್ಯಾಗ ಅಂಟ್ಕೊಂಡ್ ಕುಂದಿರ್ತಾವ. ನೋಡೋಣ ರೇಟ್ ಬಗೆಹರಿಸಿ ತೊಗೊಂಡ್ರೆ ಉಸಿರು ಒಂದೊಂದು. ಹ್ಞೂ ಯಾಕೆ ಅರ್ಬಿನೂ ಬೇಷ ಅಂದ್ರು ಸೀರೆನೂ ನೋಡಕ್ಕೆ ಚಂದ ಇಲ್ಲ. ಹ್ಞೂ ಚಲೋ ಅವ, ಅದಕ್ಕೆ ನೋಡೋಣ ರೇಟ್ ಬಗೆಹರ್ಸಂತ ತಡಿ, ಕೊಟ್ಟು ನಾನು ತೊಗೊಂಡ್ರೆ ಉಸಿರು ಒಂದೊಂದು. ಹ್ಞೂ ಅದಕ್ಕೆ ನೋಡೋಣ ರೇಟ್ ಕೇಳಕ್ಕೆ ಏಟ್ ಹೇಳ್ತಾ ನೋಡೋಣ.
ಅಕ್ಕರ ಈಗ ಇವೊಂದು ನಮ್ನಿ ಹೊಸ ಬಂದ ನೋಡ್ರಿ, ಮೈ ಮೇ ಮೆತಾ ಗಾಳಿ ತಗೋರಿ ನೋಡ್ರಿ ಅಕ್ಕರ.
ಕೊಡಿ ಇಲ್ಲ ನೋಡಮ್ಮ. ಏ ಬಂದು ಸುಮ್ಮನೆ ನಿಂತಿಲ್ಲ, ತಗೊಂಡು ನೋಡಿ ಸೀರೆ ಹೆಂಗ ಪಸಂದ್ ಇತ್ತಂತ ತಗೋಲ್ಲ. ನೋಡಕತ್ನಿಲ್ಲ ನಾನು, ಅದೆಲ್ಲ ಸೀರೆ ಚಲೋ ಅವ ನೋಡ್ರಿ, ರೇಟ್ ಬಗೆಹರಿಸಿ ತೊಗೊಂಡ್ರೆ ಅದ್ರ ಉಸಿರು ಒಂದೊಂದು. ಹ್ಞೂ ಇದನ್ನು ಚಂದ ನೋಡಿ ಕೈ, ಇದನ್ನು ಕೈಯ ಮೆತ್ತಾಗ ಅಳ್ಳ್ಯಾಗ ನೋಡು. ಕಲ್ಯಾಣ ಅಕ್ಕ ನೋಡ ಕೈಯ ಸೀರೆ ಹಿಡ್ದು ನೋಡೊಂದಿಟ್ಟು ಗೊತ್ತಾಗಲ್ಲ ನೋಡ ನಮಗ, ಚಲೋ ಅವ ಇಲ್ಲ ಹೇಳಲ್ಲ, ಹಂಗೆ ನಿಂತಿ ಬಂದು ಗಪ್ಪನೆ. ಏ ಬೇಷಾರಲ್ಲೇ ತಗೋರಿ, ಚಂದ ನೋಡಿ ತಗೋರಿ, ನಾನು ಚಲೋ ಆತ ದಿನ ಉಟ್ಕೊಳಕ್. ಜೋಡಿ ಮೇಲೆ ತಗೋರಿ, ಉಸುರು ಎಡೆಡೆಡು ದಿನ ಉಟ್ಕೊಳಕ್ ಚಂದ ಅನಿಸ್ತಾ ನೋಡಿ ತಗೋರಿ. ಅಯ್ಯ ರೇಟ್ ಕೇಳ, ಯಾಕೆ ರೇಟ್ ಕೇಳು. ಅಯ್ಯ ತಗೋರಿ ನೀವು, ಇದು ಕೇಳ್ರಲ್ಲ, ಕೇಳಿ ತಗೋರಿ ಬಗೆಹರಿಸಿ. ನನಗೆ ಕೇಳಿದ್ರೆ ನಾನು ತಗೊಳಕ್ಕೆ ಬಿಡಕ್ಕೆ ಹೋಗ್ಕೊಂಡು. ಅಯ್ಯ ನಾಳೆ ಹುಡುಗಿ ಆಕಿನ ಮದುವೆಗೆ ಹೋದ್ ನಾನು ಬೇಕಾತ ತಗೋಲ್ಲ, ಈಗ ಒಂದೇ ಒಂದೊಂದು ತೊಗೊಂಡು ಇಟ್ಕೊಂಡೆ ಅಂದ್ರೆ ಸೀರೆ ಆತ ನಾಳೆ ಮಳೆ ಕೊಟ್ಟು ಕಳ್ಸಾಕಾಗ್ತದವ. ತಗೋ ನೀನು ಒಂದೆರಡು ಚಲೋ ಅದ ಅಂತ ಹೇಳ್ತಿ, ಮತ್ತೆ ನೀ ಯಾಕೆ ತಗೋಲತ್ತಿ? ಅಯ್ಯ ಹಾಪ್ ಮುಂದೆ ಇರ್ಲಕ್ಕ ಈ ಗುಬ್ಬಿ ಏನೋ ಹರ್ತಿತ್ತ, ಹಂಗಾಯ್ತು ಹಣೆ ಬಾರಿದು. ಏನ ಎಂದದ ಏನೋ ಈಗಿಲ್ ತಗೊಂಡಿಟ್ಕೊಳ್ಳ, ನಾಳೆ ಲಗ್ನದಾಗ ಹೆಂಗ ತಗೋತಾರಲ್ಲ ಅವ್ರು ಗಂಡ ಮನೆಯವ್ರು, ನಾ ಎಲ್ಲಿ ತಗೊಳಕಲ್ಲ, ಅವ್ರು ಹಾಕಿಲ್ಲ ಬಲ್ಯಾಕ, ನೀವು ತಗೋರಿ. ಐ ಕಲ್ಯಾಣ ಅಕ್ಕ ಗಂಡನ ಮನೆಯವ್ರು ತಗೋತಾರಲ್ಲ ಕೇನದ, ಯಾಕೆ ಅವ್ರೇನು ಬೇರೆದವ್ರು ಹೊರಗಿನವ್ರ ಏನ್ ಗಂಡನ ಮನೆಯವ್ರು? ಯಾಕೆ ಗಂಡನ ಮನೆಯವ್ರ ನಿಮ್ಮ ತಮ್ಮನೆಲ್ಲ ಅಯ್ಯವ ಕಾಸ ತಗೋಲ್ಲ, ಈಗ ತಗೊಂಡೆ ನಾಳೆ ತಮ್ಮಗ್ ಹಗರಾಗಲ್ಲನು? ಅಯ್ಯ ನಾವು ಸೀರೆ ಕೊಡ್ಸಿದ್ರೆ ನಮ್ಮ ತಮ್ಮಗೇನು ಹಗರಾಕದೆ? ಅಯ್ಯ ಬಾರಿ ಮಾತಾಗ ಹೋಗಿತ್ತು ಬಿಡಲ್ಲ ನೀನು. ಅಯ್ಯ ನಿಮ್ಮ ಮಗಳಿಗೆ ಕೊಡಿಸ್ದಂಗ ಆಯ್ತಾ, ನಿಮ್ಮ ತಮ್ಮಗೂ ಯವ್ವ ನಮ್ಮ ಕೊಡ್ಸಾವಣ ನಂಗೆ ಆಗ್ತದ, ಅದಕ್ಕೇನೋ ತಗೋ ಅಂದ್ಯವ.
ಅಕ್ಕರ ಮಾತು ಬಿಡ್ರಿ, ಸೀರೆಗಳು ಯಾವ ತಗೋತೀರಿ ಯಾವ ಇಲ್ಲ ಹೇಳ್ರಿ, ಬರಾಬರಿ ರೇಟ್ ಹೇಳ್ತೀನಿ ರೀ ನಾವಕ್ಕ.